ವಿಧಾನ ಪರಿಷತ್ ಕಲಾಪದಲ್ಲೂ ಸಹ ಅಗಲಿದ ಗಣ್ಯರಿಗೆ ಸಂತಾಪ ಸೂಚಿಸಲಾಯಿತು. ಸಭಾಪತಿ ಬಸವರಾಜ ಹೊರಟ್ಟಿಯವರು ಇತ್ತೀಚೆಗೆ ಅಗಲಿದ ಡಾಕ್ಟರ್ ಶರಣಬಸಪ್ಪ ಅಪ್ಪ ಹಾಗೂ ವಿಶ್ವ ಒಕ್ಕಲಿಗ ಸಂಸ್ಥಾನ ಮಠದ ಶ್ರೀ ಕುಮಾರ ಚಂದ್ರಶೇಖರ ಸ್ವಾಮೀಜಿಯವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಸಂತಾಪ ಸೂಚನೆ ನಿರ್ಣಯ ಕುರಿತು ಸಚಿವ ಈಶ್ವರ್ ಖಂಡ್ರೆ, ರಾಜ್ಯದಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗದ ಶಿಕ್ಷಣ ಕ್ಷೇತ್ರದಲ್ಲಿ ಶರಣಬಸಪ್ಪ ಅಪ್ಪ ಅವರ ಕೊಡುಗೆ ಅಪಾರವಾದುದು.
ನಮಗೆ ಆಶೀರ್ವಾದ ಮಾಡ್ತಾ ಇದ್ರು.
ಗುಣಮಟ್ಟದ ಶಿಕ್ಷಣ ಒದಗಿಸುತ್ತಿದ್ದ ಶರಣಬಸಪ್ಪ ಅಪ್ಪ ಅವರು ನಮ್ಮನ್ನು ಅಗಲಿದ್ದು ಅವರ ಆತ್ಮಕ್ಕೆ ಚಿರಶಾಂತಿ ಕೋರುತ್ತೇನೆ ಎಂದರು.
ಬಹಳ ಸರಳ ಜೀವಿಗಳಾಗಿದ್ರು, ಬಹಳ ಸಜ್ಜನ ಮೂರ್ತಿಗಳಾಗಿದ್ರು, ಯಾವಾಗಲೂ ನಗುನಗ್ತಾನೆ ಇರ್ತಾ ಇದ್ರು. ಇವತ್ತು ನಾವೆಲ್ಲ ಹಿಂದೆಲ್ಲ ನೋಡಿದ್ವಿ ಚಿಕ್ಕವರಾಗಿದ್ದಾಗ. ನಮ್ಮ ಭಾಗದ ಮಕ್ಕಳೆಲ್ಲ ಹೋಗಿ ಧಾರವಾಡದಲ್ಲಿ, ಮೈಸೂರಲ್ಲಿ, ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತ ಹೇಳಿ ನಮ್ಮ ಪಾಲಕರೆಲ್ಲರ ಒಂದು ಕನಸಾಗಿರ್ತಿತ್ತು, ಎಲ್ಲ ಪ್ರವೇಶ ಸಿಗಬೇಕು ಅಂತ. ಶರಣಬಸಪ್ಪ ಅಪ್ಪರವರು ಅವರ ಸಂಸ್ಥೆಯ ಮುಖಾಂತರ ಏನೊಂದು ಪರಿವರ್ತನೆ ಬದಲಾವಣೆ ತಂದ್ರು, ಗುಣಮಟ್ಟದ ಶಿಕ್ಷಣ ಕೊಡುವಂಥದ್ರ ಮುಖಾಂತರ ಬೇರೆ ಬೇರೆ ಬ್ಯಾಂಗ್ಳೂರಿನಲ್ಲಿ ಬೇರೆ ಬೇರೆ ಭಾಗದವರು ಬಂದು
ಶಶೀಲ್ ಜಿ ನಮೋಶಿ ಶಿಕ್ಷಣ ಕ್ಷೇತ್ರಕ್ಕೆ ಶರಣಬಸಪ್ಪ ಅಪ್ಪ ಅಮೂಲ್ಯ ಕೊಡುಗೆ ನೀಡಿದ್ದಾರೆ. ಮತ್ತೊಂದೆಡೆ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಸ್ಥಾಪನೆಯಲ್ಲಿ ದಾಸೋಹಿ ಚಂದ್ರಶೇಖರ್ ಸ್ವಾಮೀಜಿಯವರ ಶ್ರಮವಿದೆ ಎಂದು ಗುಣಗಾನ ಮಾಡಿದರು.
ಅಂತ ಒಬ್ಬ ಶ್ರೀಗಳು ಇವತ್ತು ನಮ್ಮಿಂದ ಆಗಲಿ ಹೋಗಿದ್ದಂಥದ್ದು ಬಹಳ ದುಃಖ ಆಗಿದೆ.
ಔಟ್ ಆಫ್ ಪ್ರಪೋರ್ಷನ್ ಅದು ಏನೋ ಆಗಿದೆ, ಇದು ಕೋವಿಡ್ ಆದ್ಮೇಲೆ ಆಗಿದೆ, ಕೋವಿಡ್ ಇಂದ ಆಗಿದೆ ಅಂತೇಳಿ ತಪ್ಪು ಸಂದೇಶ ಹೋಗಿರೋದ್ರಿಂದ ಇದಕ್ಕೆ ಸ್ಪಷ್ಟೀಕರಣ ಕೊಡ್ತಕ್ಕಂಥ ಅವಶ್ಯಕತೆ, ಯಾರು ಭಯಭೀತರ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಆದ್ರೆ ಒಂದೇ ಒಂದು ಅವ್ರಿಗೇನಂದ್ರೆ, ಇವ್ರು ಯಾರು ಕೂಡ ಸಿಗರೆಟು ಸೇದ್ತಾ ಇರ್ಲಿಲ್ಲ, ಇವರು ತಂಬಾಕು ಸೇವನೆ ಮಾಡ್ತಾ ಇರ್ಲಿಲ್ಲ, ಇವರು ಲೈಫ್ ಸ್ಟೈಲಲ್ಲೂ ಕೂಡ ಏನು ಯಾವುದೇ ಮದ್ಯಪಾನ ಮಾಡ್ತಾ ಇರಲಿಲ್ಲ, ಇವ್ರಿಗೆ ಯಾಕೆ ಆಗ್ತಾ ಇದೆ? ಒಂದು ಮಾನ್ಯ ಅಧ್ಯಕ್ಷೆ, ಒಂದು ಬಹಳ ಮುಖ್ಯ ಏನಂತಂದ್ರೆ, ಇವಿಷ್ಟೇ ಕಾರಣ ಅಲ್ಲ, ಇದು ಖಂಡಿತವಾಗಿಯೂ ಕೂಡ these are the predisposing factors. But apart from these there are so many things. ಬಹಳಷ್ಟು ಏನಂದ್ರೆ ಸೆಡೆಂಟ್ರಿ ಲೈಫ್ ಸ್ಟೈಲ್, ಪಾಶ್ಚಾತ್ಯ ದೇಶದ ಏನು ಆಹಾರ ಒಂದು ನಾವು ಅನುಕರಣೆ ಮಾಡ್ತಾ ಇದೀವಿ, that is also one of the biggest. ಹಾಗಾಗಿ ಅದು ಅವಾಯ್ಡ್ ಮಾಡಬೇಕು. ಎರಡನೇದು, ನಮ್ಮ ದಿನಚರಿಯಲ್ಲಿ ವ್ಯಾಯಾಮ ಬಹಳ ಮುಖ್ಯ ಇದೆ. ನಮ್ಮ healthy life style, healthy diet ಮತ್ತು ವ್ಯಾಯಾಮ, ಇವೆಲ್ಲ ಯೋಗ ಮತ್ತು ಪ್ರಾಣಾಯಾಮ.
ಬಳಿಕ ಸಭಾಪತಿಯವರು ಸರಕು ಸಾಗಣೆ ಮಸೂದೆ ಅಂಗೀಕಾರದ ಬಗ್ಗೆ ಪ್ರಕಟಿಸಿದರು. ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ವೈದ್ಯಕೀಯ ಶಿಕ್ಷಣ ಸಚಿವ ಶರಣಪ್ರಕಾಶ್ ಆರ್ ಪಾಟೀಲ್, ಆರೋಗ್ಯ ಕ್ಷೇತ್ರದ ಬಗ್ಗೆ ಸರ್ಕಾರ ವಿಶೇಷ ಕಾಳಜಿ ವಹಿಸಿದೆ. ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಹೃದ್ರೋಗ ಸಮಸ್ಯೆ ಹೆಚ್ಚಳವಾಗುತ್ತಿದೆ. ಈ ಬಗ್ಗೆ ವಿಶೇಷ ಗಮನ ಹರಿಸಲಾಗಿದೆ. ಜಯದೇವ ಆಸ್ಪತ್ರೆಯನ್ನು ರಾಜ್ಯಾದ್ಯಂತ ವಿಸ್ತರಿಸಲಾಗುತ್ತಿದ್ದು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಆರಂಭಿಸುತ್ತಿದ್ದೇವೆ. ಯುವಕರಲ್ಲಿ ಹೃದಯಾಘಾತ ತಡೆಗೆ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದಲ್ಲಿ ಸಮಿತಿ ರಚನೆ ಮಾಡಿದ್ದು, ಜನರು ಆತಂಕ ಪಡುವುದು ಬೇಡ, ಜೀವನ ಶೈಲಿ ಬದಲಿಸಿಕೊಳ್ಳಿ, ವ್ಯಾಯಾಮ, ಯೋಗ, ಪ್ರಾಣಾಯಾಮ ಅಭ್ಯಾಸ ಮಾಡಿಕೊಳ್ಳಿ ಎಂದರು.
ಮತ್ತೊಂದು ಪ್ರಶ್ನೆಗೆ ಉತ್ತರಿಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಹೃದಯ ಸಮಸ್ಯೆ ನಿವಾರಣೆ ಹಾಗೂ ಹೃದಯಾಘಾತಕ್ಕೆ ಒಳಗಾದವರಿಗೆ ತಕ್ಷಣವೇ ಚಿಕಿತ್ಸೆ ಸೌಲಭ್ಯ ಕಲ್ಪಿಸಲು ಆದ್ಯತೆ ನೀಡಲಾಗಿದೆ. ರಾಜ್ಯಾದ್ಯಂತ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯನ್ನು ವಿಸ್ತರಣೆ ಮಾಡಲಾಗುವುದು ಎಂದರು. ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಟೆಲಿ ಇಸಿಜಿ ವ್ಯವಸ್ಥೆ ಕಲ್ಪಿಸಿ ಹೃದಯಾಘಾತ ಉಂಟಾದವರಿಗೆ ತಕ್ಷಣ ಚಿಕಿತ್ಸಾ ಸೌಲಭ್ಯ ನೀಡಲಾಗುವುದು. ಈ ಮೂಲಕ ಸಾವು ತಡೆಗಟ್ಟಲು ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಫೆಸಿಲಿಟಿನ ನಾವು ಸದೃಢ ಮಾಡಿಕೊಂಡ್ರೆ ಅದು ಉಪಯೋಗಕ್ಕೆ ಬರ್ತದೆ.
ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ, ವಿಧಾನಸಭೆ ಅಧಿವೇಶನ ಮುಗಿದ ಕೂಡಲೇ ರಾಜ್ಯದಲ್ಲಿ ಪಡಿತರ ಕಾರ್ಡ್ಗಳನ್ನು ಪರಿಷ್ಕರಣೆ ಮಾಡಲಾಗುವುದು. ಒಟ್ಟು 15 ಲಕ್ಷ ಕಾರ್ಡ್ಗಳನ್ನು ಪರಿಷ್ಕರಣೆ ಮಾಡುವ ಅವಶ್ಯಕತೆ ಇದೆ ಎಂದು ತಿಳಿಸಿದರು.
1 ಕೋಟಿ 10 ಲಕ್ಷ ಕೇಂದ್ರ ಸರ್ಕಾರ ಕೊಡೋದಿದೆ. ಅದರ ಜೊತೆಗೆ ನಾವು 17 ಲಕ್ಷ ಕಾರ್ಡನ್ನು ರಾಜ್ಯ ಸರ್ಕಾರ 10 ಕೆಜಿ ನಾವೇ ಕೊಡ್ತಾ ಇದ್ದೀವಿ.